2 ದಿನಗಳ ಕಾಲ ಅಧಿವೇಶನ ವಿಸ್ತರಣೆಯಾಗತ್ತಾ? ಸಿಎಂ ಸಿದ್ದರಾಮಯ್ಯ ಅವರಿಗೆ ಅನಾರೋಗ್ಯ ಕಾಣಿಸಿಕೊಂಡಿರುವಂತಹ ಹಿನ್ನೆಲೆ 2 ದಿನ ಸದನ ಕಲಾಪವನ್ನ ವಿಸ್ತರಣೆ ಮಾಡುವ ಚಿಂತನೆ ನಡೀತಾ ಇದೆ. ಇಂದು ಸಿಎಂ ಬಜೆಟ್ ಮೇಲಿನ ಚರ್ಚೆಗೆ ಉತ್ತರವನ್ನ ಕೊಡಬೇಕಿತ್ತು. ಆದ್ರೆ ಆರೋಗ್ಯ ಸಮಸ್ಯೆಯಿಂದ ಇಂದು ಸಿಎಂ ಸದನಕ್ಕೆ ಬರೋದೇ ಡೌಟ್ ಅಂತ ಹೇಳಲಾಗ್ತಿದೆ. ಹೀಗಾಗಿ ಮತ್ತೆ 2 ದಿನ ಸದನ ವಿಸ್ತರಣೆ ಮಾಡುವ ಚಿಂತನೆ ಕೂಡ ನಡೀತಾ ಇದೆ. ಕಳೆದ ರಾತ್ರಿ 11:30 ತನಕ ವಿಧಾನಸೌಧದಲ್ಲೇ ಇದ್ರು ಸಿಎಂ ಸಿದ್ದರಾಮಯ್ಯ ಅವರು. ಬಜೆಟ್ ರಿಪ್ಲೈಗಾಗಿ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಕೂಡ ನಡೆಸಿದ್ರು. ಆದ್ರೆ ದಿಢೀರನೆ ಆರೋಗ್ಯ ಸಮಸ್ಯೆ ಅವರಿಗೆ ಕಾಣಿಸಿಕೊಂಡಿದೆ. ಹೀಗಾಗಿ ಸೋಮವಾರ ಬಜೆಟ್ ಮೇಲಿನ ಚರ್ಚೆಗೆ ಉತ್ತರ ನೀಡುವ ಸಾಧ್ಯತೆ ಇದೆ. ಮಂಗಳವಾರ ಅಧಿವೇಶನವನ್ನ ಅಂತ್ಯಗೊಳಿಸುವ ಚಿಂತನೆ ನಡೀತಾ ಇದೆ. ಇಂದು ಬಿಎಸಿಯಲ್ಲಿ ಈ ಸಂಬಂಧ ತೀರ್ಮಾನ ಆಗುವಂತಹ ಸಾಧ್ಯತೆ ಇದೆ. ಇವತ್ತು ಬಜೆಟ್ ಮೇಲಿನ ಪ್ರಶ್ನೆಗಳಿಗೆ, ಅದರ ಚರ್ಚೆಗಳಿಗೆ ಉತ್ತರವನ್ನ ಕೊಡಬೇಕಾಗಿತ್ತು ಸಿಎಂ ಸಿದ್ದರಾಮಯ್ಯನವರು. ಆದ್ರೆ ಅವರಿಗೆ ಅನಾರೋಗ್ಯ ಕಾಣಿಸಿಕೊಂಡಿರೋದ್ರಿಂದಾಗಿ ಇವತ್ತು ಸದನಕ್ಕೆ ಅವರು ಬರೋದು ಡೌಟ್ ಅಂತ ಹೇಳಲಾಗ್ತದೆ. ಆ ಕಾರಣಕ್ಕಾಗಿ ಸದನವನ್ನ 2 ದಿನ ವಿಸ್ತರಣೆ ಮಾಡಿ ಸೋಮವಾರ ಅವರು ಉತ್ತರಿಸುವಂತಹ ಚಾನ್ಸಸ್ ಇದೆ. ಅಂದ್ರೆ ಮಂಗಳವಾರ ಒಂದು ಸದನವನ್ನ ಅಂತ್ಯಗೊಳಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇವತ್ತು ಬಿಎಸ್ಸಿಯಲ್ಲಿ ಈ ಸಂಬಂಧ ತೀರ್ಮಾನವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ವಿಧಾನಸಭೆಯಲ್ಲಿ ಇವತ್ತು ಕೋಲಾಹಲವೇ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಕೇಂದ್ರ ತೆರಿಗೆ ಅನ್ಯಾಯ ಮಾಡಿದೆ ಅಂತ ಖಂಡಿಸಿ ನಿನ್ನೆ ಸದನದಲ್ಲಿ ಸರ್ಕಾರ ಖಂಡನ ಗೊತ್ತುವಳಿ ಮಂಡಿಸಿತ್ತು. ಇದನ್ನ ವಿರೋಧಿಸಿ ಬಿಜೆಪಿ ಸಭಾತ್ಯಾಗ ಮಾಡಿತ್ತು. ಇಂದು ಸದನ ಕಲಾಪ ಆರಂಭ ಆಗ್ತಿದ್ದಂತೆ ಪ್ರತಿಭಟನೆಯನ್ನ ಮುಂದುವರೆಸಿ ಆನಂತರ ವಿಧಾನಸೌಧದಿಂದ ರಾಜಭವನಕ್ಕೆ ಪಾದಯಾತ್ರೆ ಮಾಡಲು ಮುಂದಾಗಿದೆ.
ವಿಷ ತುಂಬಿರೋ ಸರ್ಕಾರ, ವಿಷ ತುಂಬಿರೋ ಸರ್ಕಾರ, ಕಾರ್ಕೋಟಕ ವಿಷ ತುಂಬಿರೋ ಸರ್ಕಾರ ಇದು.
ರಾಜ್ಯಪಾಲರಿಗೆ ಕೇಂದ್ರದ ವಿರುದ್ಧ ಗೊತ್ತುವಳಿ ನಿರ್ಣಯ ವಿರುದ್ಧ ದೂರು ನೀಡಲು ಬಿಜೆಪಿ ನಿರ್ಧಾರ ಮಾಡಿದೆ.
ವಿಷ ತುಂಬಿರೋ ಸರ್ಕಾರ, ಕಾರ್ಕೋಟಕ ವಿಷ ತುಂಬಿರೋ ಸರ್ಕಾರ ಇದು.
ಸೆಸ್ ಅವೈಜ್ಞಾನಿಕ ಜಿಎಸ್ಟಿ ವ್ಯವಸ್ಥೆ, ಸೆಸ್ ಅವೈಜ್ಞಾನಿಕ ಜಿಎಸ್ಟಿ ವ್ಯವಸ್ಥೆ, ಸೆಸ್ 5,322 ಕೋಟಿ.
ವಿಷ ತುಂಬಿರೋ ಸರ್ಕಾರ, ಕಾರ್ಕೋಟಕ ವಿಷ ತುಂಬಿರೋ ಸರ್ಕಾರ ಇದು. ವಿಷ ತುಂಬಿರೋ ಸರ್ಕಾರ, ಕಾರ್ಕೋಟಕ ವಿಷ ತುಂಬಿರೋ ಸರ್ಕಾರ ಇದು. ನಾನು ಬೆಳಗ್ಗೆನೆ ಹೇಳಿದೆ, ವಿಷ ತುಂಬಿಕೊಂಡಿದ್ದಾರೆ.